ಧಾರವಾಡದ ಸಾಮಾಜಿಕ ಹೋರಾಟಗಾರ ಹಾಗೂ ಹಿರಿಯ ಕಾಂಗ್ರೆಸ್ ನಾಯಕ, ಎಪ್ಪತ್ನಾಲ್ಕು ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ದೀಪಕ್ ಚಿಂಚೋರೆ ಹಾಗೂ ಜೆಡಿಎಸ್ ಮುಖಂಡ ಗುರುರಾಜ್ ಹುಣಸಿಮರದವರ ಹೋರಾಟಕ್ಕೆ ಮಣಿದ Dharwad M L A Arvind Bellad. B J P M L A ಆಗಿದ್ದ ಇವರ ಈ ಧಾರವಾಡ ದಸರಾ ಜಂಬೂ ಸವಾರಿ ಪ್ರದರ್ಶನ ಮಳಿಗೆಯನ್ನು ತಡೆಯಲು ಶತಾಯಗತಾಯ ಪ್ರಯತ್ನ ಮಾಡಿದ್ದರು ಇಲ್ಲಿಯ ಶಾಸಕ ಅರವಿಂದ್ ಬೆಲ್ಲದ್. ಆದರೆ ಕಾಂಗ್ರೆಸ್ ಹಾಗೂ ಜೆಡಿಎಸ್ ಜಂಟಿಯಾಗಿ ಹೋರಾಟಕ್ಕೆ ಬೀದಿಗಿಳಿದು ಅವರ ವಿರುದ್ಧ ಕೂಗನ್ನು ಎಬ್ಬಿಸಿ ಜನತೆಯ ಹೃದಯವನ್ನು ತಟ್ಟುವಂತೆ, ಮನ ಮಿಡಿಯುವಂತೆ ಮಾಡಿದ್ದರು ದೀಪಕ್ ಚಿಂಚೋರೆ ಹಾಗೂ ಗುರುರಾಜ್ ಹುಣಸಿಮರದವರ ಹೋರಾಟ. ಇವರ ಹೋರಾಟಕ್ಕೆ ಕೊನೆಗೂ ಪ್ರತಿಫಲ ಸಿಕ್ಕಿದೆ. ನೋಡಿ, ಇಲ್ಲಿ ಹಾಕಿದಂಥ ಏನು ಧಾರವಾಡ ದಸರಾ ಜಂಬೂ ಸವಾರಿ ವಸ್ತು ಪ್ರದರ್ಶನ ಮಾಡಬಾರದಂತ ಧಾರವಾಡ ಶಾಸಕ ಎಮ್ ಎಲ್ ಎ ಅರವಿಂದ್ ಬೆಲ್ಲದ್ ಹಾಗೂ ಅವರ ಟೀಮ್ ಏನು ಒಂದು ಷಡ್ಯಂತ್ರ ಮಾಡಿತ್ತು. ಇಲ್ಲಿ ಯಾ ಅಭಿವೃದ್ಧಿ ನೆಪದಲ್ಲಿ ಕಡಿಗಳನ್ನು ಹಾಕಿತ್ತು. ಯಾವುದೇ ಪರ್ಮಿಷನ್ ಕೊಟ್ಟಿದ್ದಿಲ್ಲ. ಮೇಯರ್ ಜ್ಯೋತಿ ಮೇಡಮ್ ಹಾಗೂ ಇಲ್ಲಿಯ ಕಮಿಷನರ್ ಗಾಳಿ ಅವರನ್ನ ಬಳಸಿಕೊಂಡು ಶಾಸಕ ಬೆಲ್ಲದವರು ಶತಾಯಗತಾಯ ಪ್ರಯತ್ನ ಮಾಡಿದ್ದರು. ಆದರೆ ದೀಪಕ್ ಚಿಂಚೋರೆ ಹಾಗೂ ಗುರುರಾಜ್ ಹುಣಸಿಮರದ್ ನೇತೃತ್ವದ ಹೋರಾಟಕ್ಕೆ ಮಣಿದ ಶಾಸಕ ಅರವಿಂದ್ ಬೆಲ್ಲದವರು ಕೊನೆಗೂ ತಮ್ಮ ಮಸ್ತಕವನ್ನು ತಲೆ ಬಗ್ಗಿಸಿದ್ದಾರೆ. ನೋಡಿ, ಅವರಿಗೆ ಧಾರವಾಡ ದಸರಾ ಜಂಬೂರಿ ಜಂಬೂ ಸವಾರಿಯ ನಿಮಿತ್ತ ವಸ್ತು ಪ್ರದರ್ಶನ ಮಳಿಗೆಗಾಗಿ ಒಂದು ಪರ್ಮಿಷನ್ ಕೊಟ್ಟಿದ್ದಾರೆ. ನೋಡಿ, ಇದು ದೀಪಕ್ ಚಿಂಚೋರೆ ಹಾಗೂ ಗುರುರಾಜ್ ಹುಣಸಿಮರದ್ ಅವರ ಜಂಟಿ ಹೋರಾಟಕ್ಕೆ ಸಿಕ್ಕ ಪ್ರತಿಫಲ. ಕಾಂಗ್ರೆಸ್ ಹಾಗೂ ಜೆ ಡಿ ಎಸ್ ಕಾರ್ಯಕರ್ತರು ಕೂಡ ಇಲ್ಲಿ ಒಂದು ಪ್ರತಿಭಟನೆ ಮಾಡಿದ್ದರು. ಅರವಿಂದ್ ಬೆಲ್ಲದವರು ಯಾವ್ಯಾವ ರೀತಿ ಏನೇನು ಮಾಡಿದ್ದಾರೆ ಅನ್ನೋದನ್ನು ಹಾಡು ಹಗಲೇ ಅವರು ಜನಮನ ಮುಟ್ಟುವಂತೆ ಒಂದು ಒಂದು ಅವರ ಶಬ್ದದಲ್ಲಿ ಒಂದು ಬ್ರಹ್ಮಾಸ್ತ್ರವನ್ನು ಬಳಸಿದ್ರು. ಆ ಬ್ರಹ್ಮಾಸ್ತ್ರ ನೇರವಾಗಿ ಬಿ ಜೆ ಪಿ ಹಾಗೂ ಶಾಸಕ ಎಮ್ ಎಲ್ ಎ ಅರವಿಂದ್ ಬೆಲ್ಲದವರಿಗೆ ನಾಟಿದೆ. ಅವರಿಗೆ ನಾಚಿಕೆ ಆಗಿದೆ ಅನಿಸತ್ತೆ. ಅವರು ಈಗ ಪರ್ಮಿಷನ್ ನೋಡಿ, ಪರ್ಮಿಷನ್ ಕೊಡಲಿಕ್ಕೆ ಗುರುರಾಜ್ ಹುಣಸಿಮರದವರು ಮೊನ್ನೆ ಪ್ರತಿಭಟನೆಯಲ್ಲಿ ಹೇಳಿದರು, ಶಾಸಕ ಎಮ್ ಎಲ್ ಎ ಅವರು ಯಾರು, ನಾವು ಇಪ್ಪತ್ತು ವರ್ಷಗಳಿಂದ ಇಲ್ಲಿ ಧಾರವಾಡ ಜಂಬೂ ಸವಾರಿ ವಸ್ತು ಪ್ರದರ್ಶನವನ್ನು ಮಾಡ್ತಾನೆ ಇದ್ದೀವಿ, ಆದರೆ ಧಾರವಾಡ ಮಹಾನಗರ ಪಾಲಿಕೆ ಎಪ್ಪತ್ತು ಎಂಬತ್ತು ಕಾರ್ಪೊರೇಟರ್ಗಳನ್ನು ಯಾವುದೇ ರೀತಿಯ ತಕರಾರು ಮಾಡಿಲ್ಲ. ತಕರಾರು ಮಾಡಿದ್ದು, ಅಡ್ಡಗಾಲು ಹಾಕಿದ್ದು ಕೇವಲ ಎಮ್ ಎಲ್ ಎ ಅರವಿಂದ್ ಬೆಲ್ಲದವರು. ಇದೇ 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 ಒಂದು ಬೇಕಾಗಿತ್ತು ಜೆ ಡಿ ಎಸ್ ಮುಖಂಡರಿಗೆ ಹಾಗೂ ಕಾಂಗ್ರೆಸ್ನ ಮುಖಂಡರಿಗೆ. ಅವರ ವಾಗ್ದಾಳಿಯನ್ನು ನೋಡಿ ನಾಚಿ ನೀರಾದ ಎಮ್ ಎಲ್ ಎ ಅರವಿಂದ್ ಬೆಲ್ಲದವರು ತಮ್ಮ ಅಡ್ಡಗಾಲನ್ನು ತೆಗೆದಿದ್ದಾರೆ. ಇವರಿಗೆ ಪ್ರತ್ ಪ್ರ ಪರ್ಮಿಷನ್ನ ಕೊಡಿಸಿದ್ದಾರೆ. ನೋಡಿ, ಎಷ್ಟು ಹೋರಾಟ ಬೇಕಾಗಿತ್ತಾ ಎಮ್ ಎಲ್ ಎ ಅರವಿಂದ್ ಬೆಲ್ಲದವರೇ? ನಿಮ್ಮ ನಿಮ್ಮ ಈ ನಿಮಗೆ ಇಷ್ಟೊಂದು ಅವಾಂತರ ಬೇಕಾಗಿತ್ತಾ? ಇದನ್ನು ಯಾಕೆ ಮಾಡಬೇಕಾಗಿತ್ತು ತಾವು? ಅದೇನೋ ಅಂತಾರಲ್ಲ, ಆ ರೀತಿ ಆಯಿತು ಕೊನೆಗೆ. ನೋಡಿ, ಮೊದಲೇ ಕೊಡಬೇಕಾಗಿತ್ತು, ನೀವು ಅಡ್ಡಗಾಲು ಹಾಕಬಾರ್ದಾಗಿತ್ತು. ಅವರೇ ಹೇಳುವ ಹಾಗೆ, ಗುರುರಾಜ್ ಹುಣಸಿಮರದವರು ಹೇಳೋ ಹಾಗೆ ನೀವು ಅಡ್ಡಗಾಲು ಹಾಕಿದ್ರಿ ಅಂತ ಅವ್ರು ನೇರ ಆರೋಪಿಸಿದ್ರು, ವಾಗ್ದಾಳಿಯನ್ನು ಮಾಡಿದ್ರು. ಅದಕ್ಕಾಗಿ ನೋಡಿ, ನೀವು ಈ ರೀತಿ ಈಗ ನೀವೇ ನಿಮ್ಮ ಕಾಲ ಮೇಲೆ ಕಲ್ಲು ಹೊಡೆದ ಹಾಗೆ ಮಾಡ್ಕೊಂಡಿದ್ದೀರಾ. ಅವರ ಪ್ರತಿಭಟನೆಗೆ ಯಶಸ್ಸು ದೊರಕಿದೆ. ಮಹಾನಗರ ಪಾಲಿಕೆ ಕಮಿಷನರ್ ಗಾಳಿ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ನೋಡಿ, ದೀಪಕ್ ಚಿಂಚೋರೆ ಬೀದಿಗಿಳಿದು ಹೋರಾಟಕ್ಕೆ ನಿಂತರೆ ರಾಜ್ಯವೇ ಅಲ್ಲೋಲ ಕಲ್ಲೋಲ ಆಗತ್ತೆ ಅನ್ನೋದಕ್ಕೆ ಇದೊಂದು ಚಿಕ್ಕ ನಿದರ್ಶನ. ನೋಡಿ, ದೀಪಕ್ ಚಿಂಚೋರೆ ಸರ್ ಅವರು ಕಾಂಗ್ರೆಸ್ ನಾವು ಕಾರ್ಯಕರ್ತರೊಂದಿಗೆ ಅವರ ಒಂದು ಅವರ ಜೊತೆ ಸಂದರ್ಶನ ಮಾಡ್ತೀವಿ. ಈ ಹೋರಾಟಕ್ಕೆ ಸಿಕ್ಕ ಪ್ರತಿಫಲ.
देख तेरे संसार की हालत क्या हो गई भगवान, देख तेरे संसार की हालत क्या हो गई भगवान, कितना बदल गया इंसान, कितना बदल गया इंसान। सूरज न बदला चांद न बदला ना बदला रे आसमान, कितना बदल गया इंसान, कितना बदल गया इंसान। आया समय बड़ा बेढंगा, आज आदमी बना लफंगा, कहीं पे झगड़ा कहीं पे दंगा, नाच रहा नर होकर नंगा। छल और कपट के हाथों अपना बेच रहा ईमान, कितना बदल गया इंसान, कितना बदल गया इंसान। देख तेरे संसार की हालत क्या हो गई भगवान, कितना बदल गया इंसान, कितना बदल गया इंसान।
राम के भक्त रहीम के बंदे, रचते आज फरेब के फंदे। राम के भक्त रहीम के बंदे, रचते आज फरेब के फंदे। कितने ये मक्कार ये अंधे, देख लिए इनके भी धंधे। इन्हीं की काली करतूतों से हुआ ये मुल्क मसान। कितना बदल गया इंसान, कितना बदल गया इंसान। देख तेरे संसार की हालत क्या हो गई भगवान, कितना बदल गया इंसान, कितना बदल गया इंसान।
ನಾಡ ಹಬ್ಬವನ್ನ, ದಸರಾ ಹಬ್ಬವನ್ನ ಇಪ್ಪತ್ತು ವರ್ಷಗಳಿಂದ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಗುರುರಾಜ್ ಹುಣಸಿಮರದ ಮತ್ತು ಅವ್ರ ತಂಡದವರು ಆಚರಣೆ ಮಾಡ್ಕೊತ ಬಂದಿದ್ದಾರೆ. ಈ ಒಂದು ಸಂದರ್ಭದೊಳಗ ಇಡೀ ರಾಜ್ಯದ ತುಂಬಾ, ವಿಶೇಷವಾಗಿ ಮೈಸೂರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳವರ ಒಂದು ನೇತೃತ್ವದಲ್ಲಿ ನಾಡ ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರ. ಅದಕ್ಕೆ ಹತ್ತಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಇವತ್ತು ಆ ಹಬ್ಬವನ್ನು ಮಾಡ್ತಾರೆ. ಆದ್ರೆ ಉತ್ತರ ಕರ್ನಾಟಕದಲ್ಲಿ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಗುರುರಾಜ್ ಹುಣಸಿಮರದ ಮತ್ತು ಅವ್ರ ತಂಡ ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಭಾಗದ ಜನರಿಗಾಗಿ ಯಾವ ರೀತಿ ಮೈಸೂರಲ್ಲಿ ಈ ದ- ದಸರಾ ಉತ್ಸವ ನಡೀತದೆ, ಅದೇ ರೀತಿ ಈ ಹಬ್ಬವನ್ನ ಕಳೆದ ಇಪ್ಪತ್ತು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಏಕಾಏಕಿ ಈ ವರ್ಷ ಅವರು ಪ್ರತಿ ವರ್ಷ ಇಪ್ಪತ್ತು ವರ್ಷಗಳಿಂದ ಈ ಕಡಪ ಮೈದಾನದಲ್ಲಿ ತಮ್ಮ ವಸ್ತು ಪ್ರದರ್ಶನವನ್ನ ಮಾಡಿಕೊಂಡು ಅದರ ಜೊತೆಗೆ ಈ ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಇವತ್ತು ಏಕಾಏಕಿ ಏನು ಮಾನ್ಯ ಆಯುಕ್ತರು ಮತ್ತು ಈಗಿನ ಮಹಾನಗರ ಪಾಲಿಕೆ ಆಡಳಿತ ಮಂಡಳಿ ಮತ್ತು ಎಂ ಎಲ್ ಎ ಅವರು ಸೇರಿ ಇದನ್ನೇನು ವಿರೋಧ ಮಾಡಿ ಕೊಡಬಾರ್ದಂತ ಏನು ನಿರ್ಣಯ ಮಾಡ್ತಾ ಇದ್ದಾರ, ಅದು ಖಂಡನೀಯ. ಈ ಸಂದರ್ಭದಲ್ಲಿ ನಾವು ಇವ್- ಇವತ್ತಿಗೂ ಇಲ್ಲಿವರೆಗೂ ನಾವು ಈ ಒಂದು ಇದರಲ್ಲಿ ಪಾಲ್ಗೊಂಡಿಲ್ಲ. ಆದ್ರೆ ನಾನು ವಿನಂತಿ ಮಾಡ್ತೇನೆ, ಇಲ್ಲಿ ಹೆಚ್ಚಾನ ಹೆಚ್ಚು ಇರೋರೆಲ್ಲ ಕರ್ನಾಟಕ ಸರ್ಕಾರದ ಅಲ್ಲಿ ಭಾಗಿಯಾಗಿ ಅದರ ಜೊತೆಗೆ ಈ ಈ ಒಂದು ಆ, ಏನು ಕ್ಷೇತ್ರದಲ್ಲಿ ನಿಂತು ಅತಿ ಹೆಚ್ಚು ಐವತ್ತೈದು ಸಾವಿರ ಮತಗಳನ್ನು ಪಡೆದು ಇವತ್ತ ಈ ಕ್ಷೇತ್ರದಲ್ಲಿ ಉನ್ನತ ಸ್ಥಾನ ಹೊಂದಿರತಕ್ಕಂತ ಮಿತ್ರರಾಗಿರ್ತಕ್ಕಂಥ ದೀಪಕ್ ಚಿಂಚೋರೆ ಅವರು ಕೂಡ ಅದಾರ.
ಅದಕ್ಕೆ ನಾವು ಈ ಆಡಳಿತ ಮಂಡಳಿ ಆಗಲಿ ಮತ್ತು ಆಯುಕ್ತರು, ನಾವು ಆಯುಕ್ತರಲ್ಲಿ ವಿನಂತಿ ಮಾಡ್ತೇವೆ, ನೀವು ಅವ್ರು ಇವ್ರ ಮಾತು ಅವ್ರು ಕೊಡು ಅವ್ರು ಕೊಡಬೇಡ ಅಂದ್ರೆ ಇವ್ರು ಕೊಡಬೇಡ ಅಂದ್ರೆ ಅದು ನಿಮ್ಮ ಇದು ಆಡಳಿತ ನಡೆಸೋರು ನೀವು. ನೀವು ಇದನ್ನ ಇಲ್ಲಿಯ ಜನರ ಭಾವನೆಯನ್ನ ಅರ್ತು ಇದು ಈ ಒಂದು ಪ್ರಕರಣ ಬಹಳ ವಿಕೋಪಕ್ಕೆ ಹೋಗೋದನ್ನ ತಪ್ಪಿಸ್ಬೇಕಪ್ಪ ಅಂತಂದ್ರ ನೀವು ಈಗೇನು ಈ ಒಂದು ಆಚರಣೆ ಮಾಡ್ಕೊತ ಬಂದಿದಾರ ಈ ಹಬ್ಬವನ್ನ, ಆ ಹಬ್ಬವನ್ನ ಆಚರಣೆ ದಸರಾ ಉತ್ಸವವನ್ನ ಆಚರಣೆ ಮಾಡ್ಲಿಕ್ಕೆ ಈ ಕಡಪ ಮೈದಾನವನ್ನ ಕೊಟ್ಟು ಎಲ್ಲ ಇಲ್ಲಿ ಧಾರವಾಡದ ಜನತೆಗೆ ಸಹಕರಿಸ್ಬೇಕಂತ ತಿಳ್ಕೊಂಡು ನಾನು ಮನವಿ ಮಾಡ್ತೇನೆ.
ಕರ್ನಾಟಕ ವಿಶ್ವವಿದ್ಯಾಲಯ ಮುಂದಾಗೈತೆ ಅಂತೇಳಿ ಒಂದು ನೂರ ನಲವತ್ತು ಬಾರ್ಗಳದಾವ ಈ ಧಾರವಾಡದಾಗ. ನಲವತ್ತೈದು ವರ್ಷ ಎಮ್ ಎಲ್ ಎ ನೀವು ಅಪ್ಪ ಮಕ್ಕಳದಿರಿ, ಮತ್ ಏನ್ ಮಾಡಿದ್ರಿ ಹಂಗಾರ? ಇದಕ್ ಕಾರಣ ಯಾರು? ಏ ನಾವು ನೀವ ಸಾರ್ವಜನಿಕರ? ಕಡಪ ಮೈದಾನದಾಗ ನಾವು ಕಾರ್ಯಕ್ರಮ ಮಾಡ್ತೇವಂದ್ರ ಮೇಯರ್ ಮತ್ತು ಕಮಿಷನರ್ಗೆ, ಮೇಯರ್ಗೆ ಸನ್ಮಾನ್ಯ ಜೋಶಿ ಅವ್ರು ಫೋನ್ ಮಾಡಿ ಹತ್ತುವರೆ ಲಕ್ಷ ಏನ್ರಿ ಅಷ್ಟ್ಯಾಕ್ ತುಂಬಿಸ್ಕೊಳಕತ್ತೀರಿ ನೋಡಿ ಹಿಡೀರಿ ಅಂತ ಹೇಳಿದ್ರ, ಆಯ್ತು ಸರ ಮಾಡ್ತೇನೆ ನಾ ಕೊಡಿಸ್ತೇನೆ ಅಂತ ಹೇಳಿದ ಹೆಣ್ಮಕ್ಳು ಇವ್ರ ಫೋನಿಗೆ ಟರ್ನ್ ಆಗ್ಬಿಟ್ಲಕ್ಕಿ. ಮೇಯರ್ ಬಾಯರು ಇವ್ರ ಫೋನಿಗೆ ಟರ್ನ್. ಕಮಿಷನರ್ ಸಾಹೇಬ್ರು ಫೋನ್ ಮಾಡಿ ಆ ಕಾಂಟ್ರಾಕ್ಟರ್ಗೆ ಇಮಿಡಿಯೇಟ್ಲಿ ನೀನು ಸರಿಯಾಗಿ ಮಾಡು, ದಸರಾ ಉತ್ಸವ ಮಾಡ್ಬೇಕು ನಾಡಹಬ್ಬ ಅಂತ ಹೇಳಿದವರು ಇವತ್ತು ಇವತ್ತಿನವರೆಗೂ ಅವ್ರು ರೆಸಿಪಿ ಕೊಡ್ತಾ ಇಲ್ಲ. ಇವತ್ತವರೆಗೂ ಕೊಟ್ಟೇನಂತಿಲ್ಲ ಬಿಟ್ಟೇನಂತಿಲ್ಲ. ಹನ್ನೆರಡನೇ ತಾರೀಕಿಂದ ಪ್ರಾರಂಭ ಮಾಡ್ತೇವೆ ಅಂತ ಮೂರು ತಿಂಗಳ ಹಿಂದೆ ಕೊಟ್ಟೇವು ನಾವು. ಮೂರು ತಿಂಗಳಿಂದ ಕೊಟ್ಟರು ಇವತ್ತವರೆಗೂ ಅದು ಪುತ್ರ ಇಲ್ಲ ಪತ್ರ ಇಲ್ಲ. ಇದು ಯಾವ ಆಡಳಿತ ಕಮಿಷನರ್ ಅವ್ರೆ? ಒಂದು ಕೊಟ್ಟೇನಾರ ಅಂತ ಹೇಳ್ಬೇಕು, ಇಲ್ಲ ಬಿಟ್ಟೇನಾರ ಅಂತ ಹೇಳ್ಬೇಕು. ಎರಡು ಇಲ್ಲ ಅಂದ್ರೆ ನಿಮ್ದು ಯಾವ ಆಡಳಿತ ಇದು? ನೀವು ಕಮಿಷನರು ಅಥವಾ ಕೈಗೊಂಬೆ? ಇವತ್ತ ದೀಪಕ್ ಚಿಂಚೋರಿ ಅವರಾಗ್ಲಿ, ಇಮ್ರಾನ್ ಅವರಾಗ್ಲಿ, ಇನ್ನೂ ಅನೇಕ ಎಲ್ಲ ಮುಖಂಡರುಗಳು ಇಲ್ಲಿ, ಅರವಿಂದ್ ಆಗ್ಲಿ, ಎಲ್ಲ ಸಮಾಜದವರು ಇಲ್ಲಿ ಸೇರಿ ಇದು ನಮ್ಮ ಊರ ಹಬ್ಬ, ಈ ಊರಿಗೆ ಒಳ್ಳೇದಾಗ್ಬೇಕನ್ನುವಂತ ಉದ್ದೇಶದಿಂದ ಯಾ ಇವತ್ತು ನಾವು ಕೆಟ್ಟ ಮಾಡಿದ್ವಿ ಅಂದ್ರೆ ನಾವು ರಾಜಕೀಯ ಪಕ್ಷದಾಗ ಯಾರ್ಯಾರು ಎಲ್ಲೆಲ್ಲ ಇರ್ತಿದ್ವಿ, ಅದು ಸರಿ ಇರ್ಲಿಲ್ಲ ಅಂದ್ರೆ ಯಾರು ನಮ್ಮನ್ನು ಬೆನ್ನ ಹತ್ತಿದ್ದಿಲ್ಲ. ಆದ್ರೆ ಇವತ್ತು ಭಾರತೀಯ ಜನತಾ ಪಕ್ಷದ ನಾಯಕರ ಸತೆ ನನಗೆ ಫೋನ್ ಮಾಡಿ ನೀವು ಮಾಡಾಕತ್ತಿದ್ ಸರಿ ಐತಿ, ಅವ್ರ ದಬ್ಬಾಳಿಕೆ ಜಾಸ್ತಿ ಆಗೈತಿ, ನಮ್ಗೆ ಯಾವ ಗೌರವನೂ ಇರ್ಲಿಲ್ಲ ಅನ್ನುವಂತ ಪರಿಸ್ಥಿತಿ ಅವ್ರ ಪಕ್ಷದ ಕಾರ್ಪೊರೇಟರ್ಗಳು ಹೇಳುವಂತ ಸ್ಥಿತಿ ಐತಿ. ಇವತ್ತು ಇದರ ಒನ್ ಮ್ಯಾನ್ ಶೋ ನನ್ನ ಡಿಕ್ಟೇಟರ್ಶಿಪ್ ಮಾಡೋದಕ್ಕೆ ಹೊಕ್ಕ ಹೊಂಟಾರ, ಅದು ಆಗ್ಲಾರ್ದ ಕತಿ.
ಇಲ್ಲಿ ಸ್ವಾತಂತ್ರ್ಯ ಚಳವಳಿ ನಡಿಲಿಕ್ಕೆ ಭಾಷಣ ಮಾಡೋಕೆ ಪಬ್ಲಿಕ್ ಪ್ಲೇಸ್ ಇರ್ಲಿ ಅಂತೇಳಿ ಕಡಪ ಅನ್ನೋರು ಒಬ್ರು ದಾನ ಕೊಟ್ಟರು. ಈ ಜಾಗ ದಾನ, ಕಡಪ ಅನ್ನೋರು ಈ ದಾನ ಕೊಟ್ಟಂತ ಜಾಗ, ದಾನ ಕೊಟ್ಟದ್ರೊಳಗ ಇವ ಮೂರ್ ಕೋಟಿ ಕೆಲಸ ಮಾಡಿ ಅದ್ರಾಗ ಭ್ರಷ್ಟಾಚಾರ ಮಾಡಕ್ ನಿಂತಾನ.
ಮುಂದ್ ಇವತ್ ಡಿಫಾರ್ಮೇಶನ್ ಕೇಸ್ ಹಾಕಂದ್ರೆ ತಾಕತ್ತಿದ್ರ ಇವತ್ತಿನ ಮಟ್ಟ ಮಾತಾಡಿಲ್ಲ ನಾನು. ಮನಿ ಮುಂದಿನ ಜಾಗ, ಬಾವಿ ಜಾಗ ನುಂಗಿ ಕೂತಾರ ಬೆಲ್ಲದವ್ರ ಕಾರ್ಪೊರೇಷನ್ ಜಾಗ. ಇವತ್ತು ನಾವು ಈ ಹೋರಾಟಕ್ಕೆ ಯಾಕೆ ಇಳ್ದೇವಂದ್ರ, ಇನ್ನು ಮುಂದೆ ಧಾರವಾಡ ಏನು ಸಾಂಸ್ಕೃತಿಕ ನಗರ ಐತಲ್ಲ, ಈ ನಗರ ರೆಸೊಲ್ಯೂಷನ್ ಇಲ್ದ ಬೆಲ್ಲದ ನಗರ ಅಂತ ಒಂದ್ ಕಡೆ ಇಟ್ಟಾರ. ಇದ್ರಾಗ ಎಲ್ಲೇ ರಾಜೀವ್ ಗಾಂಧಿ ನಗರದಾಗ ರೆಸೊಲ್ಯೂಷನ್ ಇಲ್ಲ. ಆದ್ರೂ ಇವತ್ತ ಈ ಹೋರಾಟ ಬರೇ ಇದು ದಸರಾ ಮುಹೂರ್ತದಲ್ಲ, ಈ ಹೋರಾಟ ಕಡಪ ಮೈದಾನ ಉಳಿಸ್ರಿ, ಬೆಲ್ಲದವ್ರಿಗೆ ಬಗಾಸ್ರಿ, ಬೆಲ್ಲದವ್ರೆ ಶೋರೂಮ್ ಹೆಚ್ಚಿಗೆ ಮಾಡ್ಕೋರಿ, ಆಸ್ತಿ ಹೆಚ್ಚಿಗೆ ಮಾಡ್ಕೋರಿ, ನಾವೇನ್ ಕೇಳುಲ್ಲ. ಆದ್ರ ಜನರ ಆಸ್ತಿ ಅಂತಂದ್ರೆ ಏನು, ಈ ಹಬ್ಬ ಹುಣ್ಣಿಮೆ ಮಾಡಕ್ ಒಂದ್ ಜಾಗ ಐತಿ, ಅದಕ್ ಸುದಕ್ ಅಡ್ಡ ಹಾಕಾಕತ್ತೀರಿ. ಗಾರ್ಡನ್ ಮಾಡಕ್ ಹೊಂಟಾರ ಇಲ್ಲೇ, ಗಾರ್ಡನ್ ಇಲ್ಲೇ ಇನ್ನೊಂದ್ ಐತಿ ಗಿರಿಯವ್ರು ಕೊಟ್ಟಿದ್ದ ಆಜಾದ್ ಪಾರ್ಕ್, ಐವತ್ತು ಮೀಟರ್ ಇಲ್ಲದ. ನಿಮ್ ಉದ್ದೇಶ ಧಾರವಾಡದ ಅಂಬಾನಿ ಅಡಾನಿ ಆಗುವ ಉದ್ದೇಶ ಐತಿ. Top mayor, you are a worker of twenty lakhs people ಅಂತ ಹೇಳಿ ನಿಮ್ಮ ನಿಮ್ಮ ಮುಖಾಂತರ ಹೇಳ್ತೇನೆ. ಕಮಿಷನರ್, ನೀನು ಕಾನೂನಿನ ಚೌಕಟ್ಟಾಗ ಮಾಡಪ್ಪ, ಬೆಲ್ಲದ ಖುಷಿ ಮಾಡುವಂತದ್ ಮಾಡ್ಬೇಡ. ಕಮಿಷನರ್, ಮೇಯರ್ ನೀ ಕೈಗೊಂಬೆ ಅಲ್ಲಮ್ಮ, ನೀನು ಮೇಯರು ಪ್ರಥಮ ಪ್ರಜೆ, ಬೆಲ್ಲದ ಮನಿ ಪ್ರಥಮ ಪ್ರಜೆ ಅಲ್ಲ. ನೀನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಜನತೆ ಪ್ರಥಮ ಪ್ರಜೆ. ನೀನೇ ತಾಯಿ, ನೀನೇ ತಂದಿ ನಮಗೆ, ನೀನೇ ಹಿಂಗ್ ಕೈಗೊಂಬೆ ಆದ್ರೆ ಏನಮ್ಮ? ನೋಡ್ರಿ ಬೆಲ್ಲದವ್ರ, ನಮ್ಮ ಸರ್ಕಾರ ಜಿಲ್ಲಾ ಮಂತ್ರಿಗೆ ಪ್ರೆಷರ್ ಹಾಕ್ತೀರಿ, ಜಿಲ್ಲಾ ಮಂತ್ರಿಗೆ ನಾ ಎಂ ಎಲ್ ಎ ನಾ ಹೇಳ್ತಾ ಆಗ್ಬೇಕಂತೀರಿ. ಇವತ್ತು ಜನ ಏನೈತೆ ಅನ್ನೋದು ಈ ಕಡಪ ಮೈದಾನದಾಗ ತೋರಿಸ್ಕೊಡ್ತಾರ. ಈ ಹೋರಾಟ ಉಗ್ರ ಆತೈತಿ ಇವತ್ತಂತೇಳಿ. ಕಡಪ ಅನ್ನೋರು ಒಬ್ರು ದಾನ ಕೊಟ್ಟಾರ ಈ ಜಾಗ, ದಾನ ಕಡಪ ಅನ್ನೋರು ಈ ದಾನ ಕೊಟ್ಟಂತ ಜಾಗ, ದಾನ ಕೊಟ್ಟದ್ರೊಳಗ ಇವ ಮೂರ್ ಕೋಟಿ ಕೆಲ್ಸ ಮಾಡಿ ಅದ್ರಾಗ ಭ್ರಷ್ಟಾಚಾರ ಮಾಡಕ್ ನಿಂತಾನ.
ಮತ್ತಿದೇನು ಹಿಂದೂಗಳ ಫಂಕ್ಷನ್ ಏನ್ ಬೇರೆದವ್ರ ಫಂಕ್ಷನ್? ದಸರಾ ಉತ್ಸವ ಯಾರ ಫಂಕ್ಷನ್ ಇದು? ದಸರಾ ಕೆಡ್ಸಕ್ ಯಾರ ಕಾರಣ? ಅರವಿಂದ್ ಬೆಲ್ಲದನೇ ಕಾರಣ, ಬೇರೆ ಯಾರು ಇಲ್ಲ. ಅವರೇ ನೇರವಾಗಿರ್ತಕ್ಕಂಥ ಕಾರಣ. ಅವರು ಅಧಿಕಾರ ಶಾಶ್ವತವಾಗಿರ್ತೈತೆ ಅಂತ ತಿಳ್ಕೊಂಡ. ನಿಮ್ಮ ಕನ್ನಡ ನಿಮಗ್ ಗೊತ್ತಿಲ್ಲ ಏನೇನ್ ನಡೆದೈತೆ ಅಂತ ಹೇಳಿ. ನೂರ ನಲವತ್ತು ವಾರಗಳದಾವ ಈ ಧಾರವಾಡದಾಗ. ನಲವತ್ತೈದು ವರ್ಷ ಎಮ್ ಎಲ್ ಎ ನೀವು ಅಪ್ಪ ಮಕ್ಕಳದಿರಿ, ಮತ್ ಏನ್ ಮಾಡಿದ್ರಿ ಹಂಗಾರ? ಇದಕ್ ಕಾರಣ ಯಾರು? ಏ ನಾವು ನೀವ ಸಾರ್ವಜನಿಕರ? ಕಡಪ ಮೈದಾನದಾಗ ನಾವು ಕಾರ್ಯಕ್ರಮ ಮಾಡ್ತೇವಂದ್ರ ಮೇಯರ್ ಮತ್ತು ಕಮಿಷನರ್ಗೆ, ಮೇಯರ್ಗೆ ಸನ್ಮಾನ್ಯ ಜೋಶಿ ಅವ್ರು ಫೋನ್ ಮಾಡಿ ಹತ್ತುವರೆ ಲಕ್ಷ ಏನ್ರಿ ಅಷ್ಟ್ಯಾಕ್ ತುಂಬಿಸ್ಕೊಳಕತ್ತೀರಿ ನೋಡಿ ಹಿಡೀರಿ ಅಂತ ಹೇಳಿದ್ರ, ಆಯ್ತು ಸರ ಮಾಡ್ತೇನೆ ನಾ ಕೊಡಿಸ್ತೇನೆ ಅಂತ ಹೇಳಿದ ಹೆಣ್ಮಗಳು ಇವ್ರ ಫೋನಿಗೆ ಟರ್ನ್ ಆಗ್ಬಿಟ್ಲಕ್ಕಿ.